ಎಲ್ಲರಿಗೂ ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವಕ್ರಾಣಿ. ಇಂದು ನಮ್ಮ ಶಾಲೆಯಲ್ಲಿ ಸಂಭ್ರಮ ಶನಿವಾರ. ಮಾದಕ ವಸ್ತುಗಳ ದುರುಪಯೋಗ ತಡೆಗಟ್ಟುವ ಮತ್ತು ನಿರ್ವಹಣೆ ಇದರ ಕುರಿತು ಒಂದು ಕಿರುನಾಟಕ. ಆಯ್ತು ಅಂತ wish happy birthday.
Thank you ಮಚ್ಚ. Hi Santu, wish happy birthday. Thank you.
ಏನ ನಾಗು, ಬರೀ ಓದು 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 ಅಂತ ಇರ್ತೀಯಲ್ಲ, ಪಾರ್ಟಿ ಗೀಟಿ ಎಂಜಾಯ್ ಮಾಡಲ್ವಾ?
ಇಲ್ಲ ಇಲ್ಲಪ್ಪ, ನಾನು ಓದಲೇಬೇಕು. ನಮ್ಮ ಮನೆಯಲ್ಲಿ ತುಂಬಾ ಕಷ್ಟ ಇದೆ. ನಾನು ಕಷ್ಟಪಟ್ಟು ಓದಿ ನಾನು ಜಾಬ್ ತಗೋಬೇಕು.
ಓದು ಓದು ಬರೀ ನಿಂದು. Wish you happy birthday, Santu.
Thank you ಮಚ್ಚ. Wish you happy birthday, Santu. Thank you.
Wish you happy birthday, Santu.
Thank you.
Wish you happy birthday, Santu.
Thank you. Wish you happy birthday. Thank you.
Cake ತಗೊಂಡ?
Happy birthday.
ಏಯ್.
ಏನು ಬರ್ತ್ಡೇ ಆಯ್ತು, ಪಾರ್ಟಿ ಗೀಟಿ ಇಲ್ವಾ?
ಏ, ಇದೆ ಬಾರೋ.
ಏ, ಬಾ, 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 ಬಾ.
ಏ, ತಗೊಳ್ಳೋ ತಗೊಳ್ಳೋ.
ಈ ಕಡೆ ಮುಖ. ಕ್ಯಾಮ್ರಾ ನೋಡ್ರಿ, ಕ್ಯಾಮ್ರಾ.
ಏ, ತಗೊಳ್ಳೋ, ಏನೋ ಸ್ವಲ್ಪ ತಗೊಳ್ಳೋ.
Good morning, teacher. Thank you, teacher.
Mallesh.
Yes, teacher.
Basavaraj. Yes, teacher. Suresh. Yes, teacher. Durgesh.
Yes, teacher.
Santosh.
Yes teacher.
Veerappa.
Yes teacher.
Nagaraj.
ಬಂದಿಲ್ಲ ಟೀಚರ್.
ಎದಕ್ಕೆ?
ನಿನ್ನೆ ಪಾರ್ಟಿ ಇತ್ತು ಟೀಚರ್, ಅಲ್ಲಿ ತುಂಬಾ ಸರಿಯಾಗಿ ಕುಡಿದು ಗಡ್ಡದಾಗ ಬಿದ್ಕೊಂಡ್ಬಿಟ್ಟಿದ್ದಾನೆ.
ಹಾಂ.
ಡಾಕ್ಟ್ರೇ, ಡಾಕ್ಟ್ರೇ, ನಮ್ಮ ಫ್ರೆಂಡ್ಗೆ
ಸಂತು. ಹ್ಞೂ.
ಡಾಕ್ಟ್ರೇ, ಡಾಕ್ಟ್ರೇ, ನಮ್ಮ ಫ್ರೆಂಡ್ಗೆ ನಿನ್ನೆ ಪಾರ್ಟಿಯಲ್ಲಿ ತುಂಬಾ ಸರಿಯಾಗಿ ಕುಡಿದು ಕಾಸಿ ಈ ಥರ ಆಗಿದೆ. ಏನಾಗಿದೆ ನೋಡಿ ಡಾಕ್ಟ್ರೆ.
ಧೂಮಪಾನ, ಮದ್ಯಪಾನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಿರ್ವಹಣೆ ಒಂದು ಇಂಜೆಕ್ಷನ್ ಕೊಟ್ಟರೆ ಎಲ್ಲದೂ ಒಳ್ಳೆಯದಾಗುತ್ತದೆ.
ಮಾಡದಿರು ಮನುಜ ತಂಬಾಕು ಸೇವನೆ, ಮಾಡಿದರೆ ನಿನಗಿದೆ ಯಾತನೆ.
ಜೀವನ ಎಲ್ಲಕ್ಕಿಂತ ದೊಡ್ಡದು. ಇಂದೇ ತಂಬಾಕು ತ್ಯಜಿಸಿ, ನಾಳಿನ ಒಳಿತಿಗಾಗಿ ಧ್ಯಾನಿಸಿ.
ಧೂಮಪಾನ,
ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ.
ಎಲ್ಲರಿಗೂ ಧನ್ಯವಾದಗಳು.
ಮಾದಕ ವಸ್ತುಗಳ ದುರುಪಯೋಗ
ತಡೆಗಟ್ಟುವಿಕೆ ನಿರ್ವಹಣೆ. ಮದ್ಯಪಾನ, ಧೂಮಪಾನ ಆರೋಗ್ಯಕ್ಕೆ ಹಾನಿಕರ. ಯಾರು ಅದನ್ನು ಸೇವಿಸಬೇಡಿ.